ನನ್ನೆಲ್ಲ ವೀಕ್ಷಕ ದೇವರುಗಳಿಗೆ ನಮಸ್ಕರಿಸುತ್ತಾ, ವೀಕ್ಷಕರೇ, ಇವತ್ತೊಂದು ಸಣ್ಣ ಜೋಕ್ಸನ್ನು ಹೇಳ್ತಾ ಇದ್ದೇನೆ. ಒಂದು ಊರೊಳಗಡೆ ಪುರಾಣ ನಡೆದಿತ್ತು. ಪುರಾಣ ನಡೆದಿತ್ತು. ಇಬ್ಬರು ದಂಪತಿಗಳಿದ್ರು. ದಂಪತಿಗಳಿದ್ರ ಹೆಂಡತಿ ಹೇಳ್ತಿದ್ರು ಗಂಡನಿಗೆ, ನೋಡು, ಊರೊಳಗಡೆ ದೊಡ್ಡ ಸ್ವಾಮಿಗಳು ಬಂದಾರತ್ತ, ಪುರಾಣ ಹೇಳಕತ್ತಾರ, ಹೋಗು ಅಂತ ಹೇಳಿ ಗಂಡಿಗೆ ಹೇಳ್ತಿಳು. ನಾ ಯಾಕೆ ಹೋಗ್ಬೇಕು, ನೀ ಹೋಗು ಅಂತೇಳಿ ಗಂಡ ಹೆಂಡತಿ ಹೇಳ್ತಿದ್ದ. ಇಲ್ಲ, ನನ್ನ ಕೆಲಸ ಬಾಳಕ್ಕಾವು, ನೀ ಏನೈತಿ ಕೇಳ್ಕೊ, ಕೇಳ್ಕೊಂಡು ಹೆಂಗಿರ್ತೈತೆ ಪುರಾಣ ತಿಳ್ಕೊಂಡು ನನಗಟ್ ಬಂದು ಹೇಳು ಅಂತೇಳಿ ಹೇಳ್ತೇವೆ. ಒಲ್ಲೆ ಅನ್ನಕಿಲೆ ಒತ್ತಾಯ ಮಾಡಿ ಅಂತ ಗಂಡನ ಕಳ್ಸಿಳು. ಗಂಡ ಹೋದ. ಹೋಗಿ ಏನೈತಿ ಪುರಾಣ ಕೇಳಕ್ ಕುಂತ. ಸಂಚನ ಏನೈತಿ ಕೆಲಸ ಮಾಡಿದ್ದ. ಕೆಲಸ ಮಾಡಿ ಧನುವಾಗಿತ್ತು. ಅವ್ರೇನ್ ಸ್ವಾಮಿಗಳು ಪುರಾಣ ಹೇಳಕತ್ರ, ಇವ್ನು ಜೋಗಳ ಹಾಡ್ದಂಗಾತ, ಅಲ್ಲೇ ಮಲ್ಕೊಂಡ್ಬಿಟ್ಟ. ಪುರಾಣ ಮುಗದ ಮಂದಿ ಎಲ್ಲಾರು ಎದ್ದು ಹೋದ್ರು, ಇವ ಏನೈತಿ ಅಲ್ಲೇ ಮಲ್ಕೊಂಡ್ಬಿಟ್ಟಿದ್ದ. ಎಲ್ಲಾ ಮಂದಿ ಎದ್ದು ಹೋಯ್ತು. ನಾಯಿ ಬಂದ್ ಇಲ್ಲಿನ ಕಲ್ಲಿದ್ದಂಗ ತಿಳ್ಕೊಂಡು ಕಾಲ್ ಎತ್ತಿ ಉಚ್ಚಿ ಹೊಡ್ತಾ ಹೊಡೆದು ಹೋಗ್ಬಿಡ್ತಿ. ಮೋತಿ ಮೇಲೆ ಉಚ್ಚಿ ಹೊಡೆದು ಹೋದಾಗ ಅವಾಗ ಒಂದ್ ಸ್ವಲ್ಪ ಎಚ್ಚರಿಕೆ ಆತ ಅವಂಗ. ಬಾಯಿ ಚಪ್ಪರಿಸಿದ, ಉಪ್ಪು ಉಪ್ಪು ಹತ್ತಾಕತ್ತಿ. ಹಂಗ ಎದ್ದ ಆ ಕಡೆ ಈ ಕಡೆ ನೋಡಿದ, ಎಲ್ಲ ಮಂದಿ ಎದ್ದು ಹೋಗ್ಬಿಟ್ಟಿತ್ತು. ಅಲ್ಲ, ಇವನ ನಿದ್ದೆ ಹೋಯ್ತು ಇಲ್ಲೇ ತಂದಾನ. ಎದ್ದು ಮನೆಗೆ ಹೋದ. ಹೋಗಿ ಹೊಡೆದಂತಿ ಎಲ್ಲ ಮಂದಿನ ಮಕ್ಕೊಂಡಿತ್ತು. ಸುಮ್ ಹೋಗಿ ಮಕ್ಕೊಂಡ. ಮುಂಜಾನೆ ಎದ್ದೇನತಿ ಹೆಂಡತಿ ಕೇಳು, ಮತ್ತೆ ನೀನು ಪುರಾಣಕ್ಕೆ ಹೋಗಿದ್ದಲ್ಲ, ಮತ್ತೆ ಪುರಾಣ ಹೆಂಗ ಹೆಂಗಿತ್ತು ಹೇಳು ನನಗ ಅಂತ ಅಂದ್ರು. ಇಲ್ಲ, ನಿನ್ನೆ ಪುರಾಣ ಉಪ್ಪುಪ್ಪಿತ್ತು ಅಂತ ಹೇಳಿದ ಅವ. ಯಾಕಂದ್ರ ಅಲ್ಲಿ ಹೋಗಿ ಏನು ಕೇಳಿದ್ದಿಲ್ಲ ಅವ. ಹೋದ ಹೆಂಡತಿ ಕುಂತ, ಅವ್ರೇನ್ ಪುರಾಣ ಹೇಳಾಕತ್ರು, ಇವಂಗ ಜೋಗಳ ಹಾಡ್ದಂಗಾಯ್ತು, ಮಲ್ಕೊಂಡ್ಬಿಟ್ಟಿದ್ದ. ಮುಂದೆ ಹೆಂಡತಿ ನಾಯಿ ಹೆಂಡತಿ ಹುಚ್ಚಿ ಹೋದ್ ಹೋಗಿಂದ ಎಚ್ಚರಿಕೆ ಆಯ್ತು ಇವಂಗ. ಅದನ್ನ ನಾಲಿಗೆ ಆಡ್ಸಾಕತ್ತ ನೆನತಿ ಅದು ಉಪ್ಪು ಉಪ್ಪು ಹತ್ತಿ, ಅದಕ್ಕೆ ಅದನ್ನ ಬಂದ್ ನಿಂತಿ ಹೆಂಡತಿ ಹೇಳ್ದ, ನಿನ್ನೇನು ಪುರಾಣ ಸಜ್ಜಿದಿಲ್ಲ, ಅವೆಲ್ಲ ಉಪ್ಪು ಉಪ್ಪಿತ್ತು ಅಂತ ಹೇಳ್ದ. ಯಾಕಂತಂದ್ರ ಯಾವ ವ್ಯಕ್ತಿಗೆ ಅದ್ರೊಳಗೆ ಅಭಿರುಚಿ ಇರಂಗಿಲ್ಲೋ ಆ ವ್ಯಕ್ತಿಗೆ ಇದನ್ನ ಅದು ಒತ್ತಾಯ ಪೂರ್ವಕವಾಗಿ ನಾವು ಕಳಿಸಿದೇವತ್ತಂದ್ರ ಅದು ಹೆಂಗಾಗತ್ತಂದ್ರ ಇದು ಪುರಾಣ ಉಪ್ಪು ಉಪ್ಪು ಅಂತ ಹೇಳಿದ್ನಲ್ಲ, ಆ ರೀತಿ ಆಕೈತಿ. ಅದಕ್ಕ ಕತೆಗಳನ್ನು ಸಹಿತ ಒಂದಿಷ್ಟು ಕೇಳುವಂತ ಅಭಿರುಚಿ ಇರ್ತಾರ, ಅಂಥವ್ರಿಗಂತ ಉಪ್ಪು ಹತ್ತಂಗಿಲ್ಲ. ಕೇಳಾರ್ದವ್ರಿಗಂತ ಕತಿ ಕೇಳಂದ್ರ ಅದು ಉಪ್ಪು ಪಕ್ಕೈತಿ ಅಂತ ಹೇಳ್ತಾ ನನ್ನ ಜೋಕ್ಸನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಈ ಜೋಕ್ಸನ್ನ ಕೇಳ್ತಕ್ಕಂಥ ಎಲ್ಲ ನನ್ನ ವೀಕ್ಷಕ ದೇವರುಗಳು ತಮ್ಮ ಬಂಧು ಬಾಂಧವರಿಗೆ ಸರಿ ಅನಿಸಿದ್ರೆ ಕಳಿಸ್ರಿ, ಅವರಷ್ಟು ಕೇಳಿ ಖುಷಿ ಪಡ್ಲಿ ಅಂತ ಹೇಳ್ತಾ ನನ್ನ ಮಾತನ್ನು.